ಅಮ್ಮ ಬೇಡ ಕಣಮ್ಮ, ತಾಕು. ತಿನ್ನು ತಿನ್ನು ಅಂತ ನೀನು ತಂದಾಗಂತ ನನಗೆ ಬೈತಿದ್ದೆ ಕಣಮ್ಮ, ತಾಕು ಕಣಮ್ಮ, ತಿನ್ನಕ್ಕಾಯ್ತಲ್ಲ. ಏನದು ಮಗು, ನಾನು ತಿನ್ನಕ್ಕೆಲ್ಲ ಅತ್ತಯ್ಯ. ಅಲ್ಲ ಕಣ್ಮೇಲೆ ಹಂಗ ಆಡಾರ? ಓ, ಏನ್ ಜ್ಞಾನ ಬೇಡವಾ ಜ್ಞಾನ? ಐಕ್ಳು ಗಾಲ ಹೆಂಗ್ ಬಂದವು? ನೆಟ್ಗೂ ಅಟ್ಕೊಂಡಾಕಿಲ್ಲ, ಏನೂ ಇಲ್ಲ. ಹೊಡೆದ್ ಬಿಡ್ತೀನಿ ನೋಡು, ಹಿಂಗೆ ಆಡ್ತಾ ಇದ್ರೆ ನೀನು. ಏನಾರ ನೀನು ಆಟ ಆಡು. ಆ, ಇಂಥ ಉಣ್ಣ ತಿನ್ನೋ ವಿಚಾರದಲ್ಲಿ ಮಾತ್ರವ ಬಾಯಿ ಮುಚ್ಕೊಂಡು ಉಣ್ಣು. ಉಣ್ಣಿಗ ಹೊಡೆದ್ ಬಿಡ್ತೀನಿ ನಾನು. ಉಂಡ್ಬಿಟ್ಟು ಅಚ್ಚುಕಟ್ಟಾಗಿ ಒಂದ್ ಲೋಟ ಹಾಲು ಕುಡ್ಕೊಂಡು ಮನಿಕೋ. ಸಂಜೆ ಗಂಟೆ ಕಣ್ಣುವೆ ಹಗ್ಲಿಸ್ಕೊಂಡು ಟಿವಿ ನೋಡ್ತಾ ಕೂತ್ಕೊತಾಳೆ ಟಿವಿಯ. ಏನಾರವೇ ಫೋನ್ ನೋಡೋದು, ಟಿವಿ ನೋಡೋದು, ಅದು ಇದು ಮಾಡಿದ್ರೆ ಮಾತ್ರ ಬಾ ಸರಿಯಾಗಿ ಕಾಡಿ ಬಿಡಿಸ್ಬಿಡ್ತೀನಿ. ಏನೋ ಏನು ಆಟ ಅನ್ಕೊಬಿಟ್ಟವಳೆ ಆಟವ. ಆಚೆ ಬೇರೆ ಮಳೆ ಏನು ಚಟ ಚಟ ಅಂತ ಹೊಲಕ್ತಾ ಕೂತದೆ. ಸೀತಪತ ಅದ್ ಏನ್ ಮಾಡೋದು ಐಕ್ಳುಗೆ? ಏನ್ ಮಾಡೋದು ಅಂತವ? ಸುಮ್ನೆ ತಿಂದ್ಬಿಟ್ಟು ಬಿತ್ಕೊಳತ್ಕಲಿ ನೀನು. ಕತೆ ನಿನ್ ಪಕ್ಕದಲ್ಲಿ ಕೂತ್ಕೊಳ್ಳೋಣ. ಏನು ಬೇಡ, ಅಲ್ಲೇ ಕುತ್ಕೊ ಉಣ್ಣು. ಕಾದುಳ್ ಕೈ ಧೂಳಾಯ್ತದೆ. ಐಕ್ಳು ಒಟ್ಕಿಟ್ ನೋವು ಬರ್ತದೆ, ಅಲ್ಲಿ ಇಲ್ಲಿ ಕುತ್ಕೊ ಉಣ್ಬೇಡ್ದು, ಆ, ಅಲ್ಲೇ ಉಣ್ಣು. ಹೇಳ್ದೆ ಆ, ಗಿರ್ಜುನ್ಗೆ ಆ, ಇದೇ ತೆಗ್ದಾಕ್ಬಿಡದ ಈ ಮಂಚುವ. ಅಚ್ಚುಕಟ್ಟಾಗಿ ಅಗ್ಲಿಗೆ ಜಾಗ ಇರ್ತದೆ, ಅಚ್ಚುಕಟ್ಟಾಗಿ ಕೆಳಗೆಯ ಹಾಸಿಗೆ ಪಾಸ್ಗೆ ಮಡಿಕೊಂಡು ಒಳ್ಳೆ ಚೆನ್ನಾಗಿರ್ತದೆ ಅಂತ ಕೇಳಲಿಲ್ಲ. ಇಲ್ಲಾಂದ್ರೆ ಇನ್ನೊಂದೇನಾರು ಮಂಚ ಹಾಕಬೇಕಲ್ಲ ಪಕ್ಕಕ್ಕೆ ಐಕ್ಳು ಮಕ್ಳಿಗೆ. ಉಂಕನಮ್ಮ ಇನ್ನೊಂದು ಹಾಕ್ಬೇಕು ಮಂತವ ಅಲ್ವಾ, ತಾಕೈಕಿಲ್ಲ ಬಿಡು, ಸಿಕ್ಕಿಲ್ಲ. ಐಕ್ಳು ತೊಟ್ಲಿಗೆ ಹಾಕ್ತೀವಲ್ಲ, ಆ, ನಾ ಕೆಳಗೆ ಮನಿಕತ್ತೀನಲ್ಲ. ಅಲ್ಲ ಕಣಮ್ಮ, ಮಂತದ ಮೇಲೆ ಮನಿಕಬೋದು ತಾನೆ ಅಲ್ಲವಾ? ಬಾ ಅಂದೆ ಬರೋದಿಲ್ಲ ನೀನು, ಕೆಳಗೆ ಮನಿಕ ಕುತ್ಕೋತಿದ್ದೀನಿ ತಂದೆಗಂತ. ಬಾ, ಇವತ್ತಿನ ಮಂತದ ಮೇಲೆ ಮನಿಕೊಳ್ಳೋದಕತ್ತೆ. ಹಂಗೆಲ್ಲ ಆ, ಬಾಂಟಿಯ ಹಾಸಿಗೆ ಮೇಲೆ ಎಲ್ಲ ಮನಿಕ ಬೆಡ್ದು ಹಂಗೆ ಸುಮ್ಮನೆ. ನಾವು ಆಚೆ ಪಾಚೆ ಕೊಯ್ತೀವಿ, ಕೆಲಸಕ್ಕೆ ಮಾಡ್ತೀವಿ, ಅಚ್ಚುಕಟ್ಟಾಗಿರೋರು ನೀವು. ಹಂಗೆಲ್ಲ ಮನಿಕ ಬೆಡ್ದು ಕತೆ. ನೀನಿರು ಉಣ್ಣವ, ಹಂಗೆಲ್ಲ ಹಾಡವ ಜನ. ಆ, ಉಣ್ಲಿ ಅಂತ ತಕ ಬಂದ್ರೆ ನೀನು ಉಣ್ದನೆ ಬರೀ ನೀರು ಕುಡ್ಕ ಕುಡ್ಕ ಕೂತಿರೋ ಸಂಜೆ ಗಂಟವ. ಇನ್ನೊಂದ್ಸಲ ಆಡ್ ಆಡಿದ್ರೆ ನೀನು ನೀರನ್ನೇ ತಂದ್ಬಿಡ್ಬೇಕಿಲ್ಲ ಒಟ್ಕೊಂಡ ಗಂಟ ನೀನು. ಆ, ಒಂದ್ ಬಾಯಿ ಹಾಕ್ತಾಳೆ, ನೀರ್ ಕುಡಿತಾಳೆ, ಒಂದ್ ಬಾಯಿ ಅನ್ನ ಹಾಕ್ತಾಳೆ, ನೀರ್ ಕುಡಿತಾಳೆ. ಹಂಗಾಡವ ಜಲ್ದಿ ಉಣ್ಕೋ. ತುಪ್ಪ ಹಾಕಿದಿ ಆರೋಯ್ತದೆ, ಕೈಗೆಲ್ಲ ಅಂಟ್ಕತದೆ. ಆಮೇಕೆ ತುಪ್ಪ ಎಲ್ಲ ಕಣಮ್ಮ ಬೆನ್ನೆ. ಅಯ್ಯೋ, ಏನೋ ಒಂದ್ ಹಾಕಿದ್ಯಾ, ಕೈಗೆ ಅಂಟ್ಕತದೆ. ಬಿಸಿ ಬಿಸಿ ಉಣ್ಕೋ ನೀನು. ಹ್ಞೂ ತದಿ ತಕೋ ಉಣ್ತೀನಿ.
ಅಮ್ಮ, ಅಮ್ಮ, ಅತೆ ಅತೆ.
ಓ, ಕುಳ್ಳ ಬಂದೇನೋ? ಲಾ ಕುಳ್ಳ.
ತಕಮ್ಮ, ಏನ್ ನಾನು ಐಕ್ಳು ಮನ್ಬಿಟ್ಟಿದವ?
ಉಂಕದ್ ಬಲ ಬಾ. ಕಾಲು ಕೈ ತೊಳ್ದ ಇಲ್ಲ ಹಂಗೆ ಬಂದು? ಹೇಳಿನಿ ನಿನ್ಗೆ, ಐಕಿಕ್ಳು ತಗ ಬರ್ಗಿರತ್ತಿದ್ದ ಅಚ್ಚುಕಟ್ಟಾಗಿ ಕಾಲು ಕೈ ತೊಳ್ಕೊಂಡು ಬಾ ಅಂತವ.
ಏ, ತೊಳಕ ಬಂದಿನಿ ತಕೋ, ಗೊತ್ತಾಯ್ಕಿಲ್ವ ನನಗೆ? ಒಂದ್ಸಲ ಹಿಡಿದ್ಮೇಲೆ.
ಏನ್ಲ ಅದು?
ಬೆಣ್ಣೆ ಕಣಮ್ಮ.
ಏನ ಬೆಣ್ಣೆ? ನಿಮ್ಮ ಅವ್ವ ಮಾಡಿದ್ಲಾ?
ಏ, ಹೂವ ಎಲ್ಲಿ ಮಾಡೋದು, ಚಿಕ್ಕಮ್ಮಂತವು ತಕ ಬಂದೆ. ಒಂದು ಐದು ಸೇರು ಅಳಸ್ಕೊ ಬಂದೀನಿ.
ಅಲ್ಲ ಕಲ, ಏನ್ ಮಾಡಕ್ ತರಕೋದೆ ನೀನು? ಇಲ್ಲೇ ಗಿರ್ಜನ್ ಯಾರಿಗೂ ಹೇಳ್ಕೊಂಡಿದ್ದಾಳಂತೆ, ಆ, ಕೇಳಿ ಮಾಡಿ ತರಬೇಕು ತಾನೆ ನೀನು? ಕೇಳ್ದನೆ ಮಾಡ್ದನೆ, ಅದು ಅಲ್ದನೆ ಮನೇಲಿ ಹೊಸ ಕರಿತೀವಿ, ಆಚೆ ಬೇರೆ ತಕ ಬಂದೆ ಅಂತ ಕೂತಿದ್ದಿ. ಸುಮ್ಮನೆ ಕಾಸು ಕರಿಮಣೆನೆಲ್ಲ ಖರ್ಚು ಮಾಡ್ಕೊಂಡು ನೀನು. ಆ, ಗಿರ್ಜುನ್ಗೆ ಹೇಳಿನಿ, ಅವಳೇ ತರಿಸ್ತೀನಿ ಅಂತ ಅಂದವಳೆ. ಸುಮ್ಮನೆ ಯಾಕೆ ತರಕ್ ಹೋದೆ ನೀನು? ಆಮೇಲೆ ಮನೇಲೆ ಎರಡು ಸೇರು ಬೆಣ್ಣೆಯ ಕೈಸ್ ಮಡಗಿಲ್ವಾ, ಅದನ್ನೇ ಗುಂತಿರೋದು ಮಾಲ.
ಏನ್ ಮಾಡಕ್ ಸುಮ್ಮನೆ ತರಕ್ ಹೋದಪ್ಪ, ಯಾವ್ದಾರು ಕೇಳ್ಬಿಟ್ಟು ಮಾಡ್ಬಿಟ್ಟು ತರ್ಬೇಕು ತಾನೆ ನೀನು.
ಏ ಸಿಕ್ಕಿಲ್ಲ ಸಾಕಮ್ಮ, ಸಿಕ್ಕಿಲ್ಲ ಅತ್ತೆಗೆ ಹೇಳ್ಬಿಡು, ಬೇಡ ಅನ್ಬಿಡು ಅಂತವ. ಐಕ್ಳು ತಿಂದು ತಿಂದು ಚೆನ್ನಾಗಾಗ್ಬೇಕು.
ಹ್ಞೂ ಆಯ್ತವೆ ತಕೋ, ತಿಂದು ತಿಂದು ಚಂದಾಗಿ. ಅವ್ರವ್ವ ಅನ್ನ ಹಾಕೊಟ್ರೆ ಬ್ಯಾಡಕನಮ್ಮ ಬ್ಯಾಡಕನಮ್ಮ ಅನ್ಕೊಂಡು ಮುಲ್ಗರ್ಕ ಕೂತಾವಳೆ. ಹ್ಞೂ ಹಾಗದೆ ಹೇಳು ನೀನು ಹೆಡ್ತಿಗೆ ಬುದ್ಧಿಯ. ಸಾಕಾಗದೆ ನನ್ನ ಜೊತೆಗೆ ಹಾಡಿ ಹಾಡಿ ಅವ್ರ ಜೊತೆಗೆ ನಾನು ಸಾಕಾಗಿ ಹೋಗದೆ. ನೆಟ್ ಗುಡ್ನಾಕಿಲ್ಲ ತಿನ್ನಕಿಲ್ಲ, ಏನು ಹಿಂಸೆ ಕೊಟ್ಟು ಸಾಯಿಸ್ಬೇಕು ಅವಳನ್ನ.
ಅಲ್ಲಕನ್ ಮದ, ಏನು ಅಚ್ಕಟಾಗಿ ಉಣ್ಬೇಕು ತಾನೆ ನೀನು? ಉಂಡ್ಲಿ ಅಂತ ತಗೊಬಂದ್ ಕೊಟ್ರೆ ನೀನು ಹಿಂಗಾಡ್ತಿದ್ಯಲ್ಲ.
ಇಲ್ಲ ಕೊಲಗಂದ ಕಿವುಟಮ್ಮ ಚುಳ್ಳು ಹೇಳೋದು ಅಲ್ಲ, ಒಂದು ತೂದ ಹಾಕೋದ್ಬೇಕು ತಾನೆ. ಎತ್ತೆತ್ತಾಗ ಉಣ್ಣು ಉಣ್ಣು ಅಂದ್ರೆ ಉಣ್ತೀನಿ ನಾನು. ಅದಕ್ಕೆ ಉದಮ್ಮನೆ ಎತ್ತಾಗ ಹಾಕ್ಬಿಡೋದು, ಎತ್ತಾಗ ಹಾಕ್ಬಿಟ್ಟು ಉಣ್ಣು ಉಣ್ಣು ಇಲ್ಲದೆ ಬೊಯ್ಯೋದು. ಬಾಯಿ ಬಂದ ಬೊಯ್ದಕ್ಕೆ ಉದಮ್ಮ. ನಾನು ಅಮ್ಮ ಒಯ್ತೀನಿ, ನಾನು ಅಲ್ಲಿಗೆ ಒಯ್ತೀನಿ, ನೀನೇ ಇಲ್ಲ ಇದು ಅಮ್ಮ. ಇದು ಚೆನ್ನಾಗಿರೋದು. ಇಲ್ಲಿ ನಿಮ್ಮ ಮೌನಟಿಲಿ ನಾನು ಏನು ಬಾಣ್ತನ ಮಾಡ್ಕೊಳ್ಳೋಣ? ನಾನು ನೋಡೋದು ನೀನು ಬಾಣ್ತನ ಮಾಡಕ್ ಬಂದ್ರೆ ನೀನು ಒಯ್ತೀನಿ ಅಂತ ಕೂತಾವಳೆ. ಎಲ್ಲಿಗೆ ಹೋದಿ? ಅಲ್ಲಿಗೆ ಹೋದ್ರೆ ಆಮೇಲೆ ಇದಕ್ಕಿಂತ ಇನ್ನುವೇ ಸರಿಯಾಗಿ ಕಾಟ ಕೊಟ್ಬಿಡ್ತೀನಿ. ಏನೋ ಇಲ್ಲಿ ಬಾಯಿ ಮುಚ್ಕೊಂಡಿರೋದಿದ್ದಿ, ಉಣ್ಕೊಂಡು ತಿನ್ಕೊಂಡು ಇರೋದ್ ಕದಿ ನೀನು. ಆಟ ಆಡ್ತಾವಳೆ ಆಟವ. ಮಕ್ಕಳು ನೋಡಿದ್ರೆ ಎರಡು ಐಕ್ಳು, ಎರಡು ಐಕ್ಳುಗೆ ಹಾಲು ಬೇಕು ಅಂದ್ರೆ ಸುಲಭವ, ಒಂದೊಂದು ಐಕ್ಳು ಸಾಕಕ್ಕೆ ಕಷ್ಟ ಹಾಲು ಕುಡಿಸಿ ಅಂತಿದ್ರಲ್ಲಿ ಎರಡು ಐಕ್ಳು ಹೊಟ್ಟೆ ತುಂಬ ಉಣ್ಕೊಂಡು ತಿನ್ಕೊಂಡು ಇರ್ತಾರೆ. ಬ್ಯಾಡವಂತೆ ಬ್ಯಾಡ. ಇನ್ನು ಆಟ ಅನ್ಕೊಬಿಟ್ಟವಳೆ ಆಟವ, ಬಾಣ್ತನ ಬಸ್ರುತನ ಐಕ್ಳು ಸಾಕೋದು ಮೆಟ್ಟದು ಎಲ್ಲ ಆಟ ಅನ್ಕೊಬಿಟ್ಟವಳೆ ಅವಳು. ಏನು ಚಾಡಿ ಹೇಳ್ತಾ ಕೂತಾವಳು ನೋಡು ಚಾಡಿಯ. ಲೇ ಅದೇ ನೀನು ಎಡ್ತೀಯೋ ನೀನೇನೋ ಮಾಡ್ಕೊ ನೀನು, ನನ್ನ ಪಾಡಗ್ ನಾನು ಹೋಯ್ತೀನಿ. ಇವಳು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಕತೆ, ನನಗೆ ಐಕಿಲ್ಲ ಇವಳ ಜೊತೆಗೆ ಆಡಕ್ಕೆ. ಹೇಳಿದ್ರು ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ, ಮಾಡ್ಕೊಟ್ರು ತಿನ್ನಕ್ಕೇನು ರೋಗ ಇವ್ರಿಗೆ. ನಮ್ಮ ಕಾಲದಲ್ಲೆಲ್ಲವೇ ಮಾಡ್ಕೊಟ್ರೆ ಸಾಕು ಕಣವ ತಿಂತೀವಿ ಅನ್ನೋ ಕಾಲ ಇತ್ತು. ಇವ್ರಿಗೆ ಮಾಡ್ಕೊಟ್ರುವೆ ಕೊಬ್ಬು ನೋಡು ಕೊಬ್ಬು. ಮಲ ಬೇರೆ ವಿಚಾರದಲ್ಲಿ ನೀನು ಆಟಾಡು, ಉಣ್ದರೆ ತಿಂದರೆ ನಾಟಕ ಆಡ್ಬಿಟ್ರೆ ನೀನು ಒಂದ್ ಮೂರ್ ನಾಲ್ಕು ತಿಂಗಳು ಅಚ್ಚುಕಟ್ಟಾಗಿ ಮಾಡಿಸ್ಕೊಬಿಡು, ಐಕ್ಳು ಹಸಿ ದಪ್ಪವಾಗ್ಲಿ. ಆಮೇಲೆ ಇನ್ನೊಂದು ಐದು ತಿಂಗಳು ಒಂದು ಒಂಬತ್ತು ತಿಂಗಳು ಗಂಟೆ ಅಚ್ಚುಕಟ್ಟಾಗಿ ಮಾಡಿಸ್ಕೊಬಿಡು. ಆಮೇಲೆ ಇಟ್ಟು ಪಟ್ಟು ಉಣ್ಕೋತಾವಲ್ಲ ಐಕ್ಳು, ಬೀಸರಾಗಿ ಇಟ್ಟೆ ಅನ್ನಪ್ಪನ ತಿನ್ಸ್ಕೊಂಡಾಗ ಕಾಲ ಕಳ್ಕೊಬೋದು. ಈಗ ಉಣ್ಕೋ ಅಚ್ಚುಕಟ್ಟಾಗಿ.
ಅಲ್ಲ ನಾನು ನೋಡ್ರೆ ಮಾಲ ತಿನ್ಲಿ ಉಂಡ್ಲಿ ಅಂತ ತಗೊಬಂದ್ರೆ ಎಲ್ಲಾನು ಬೇಡ ಬೇಡ ಅಂತೇಳಿ ಅಂತಿದ್ಯಲ್ಲಮ್ಮ. ಬಿಡು ಮಾಲ, ನಿನ್ಗೆ ಏನು ತಂದ್ಕೊಡಕ್ಕಿಲ್ಲ ಕತೆ.
ಲೋಗಂದ ಗೋಬಿ ತನ್ಕೋದು ಅಮ್ಮ ಕೇಳಿದೆ ಬೈದ್ಬಿಟ್ಟು ಬಂದು ಹಂಗೆಯಾ ಬಾರಿಸ್ಬಿಡ್ತೀನಿ ಬಾಯ್ ಮೇಕೆ ಗೋಬಿ ಅಂತ ಗೋಬಿ. ಲೇ ಕುಳ ಆಮೇಲೆ ಏನಾದ್ರು ತನ್ಗಿನ್ ಕೊಟ್ಬಿಟ್ಟು ಆಮೇಕೆ ತನ್ಗಿನ್ ಕೊಟ್ಬಿಟ್ಟು ಗಾಚಾರ ಇಟ್ಸ್ಬಿಟ್ಟು ಐಕ್ಳು ಮಕ್ಕಳವೇ ಹಂಗೆಲ್ಲ ತಂದ್ಕೊಟ್ಬಿಡಕರಪ್ಪ. ಆಚೆ ಗೀಚೆದು ಏನುವೆ ತಿಂಡಿ ಗಿಂಡಿ ಏನು ತರಬೇಡ ನೀನು.
ಸರಿ ಕತ್ ಬಿಡಮ್ಮ, ಏನು ತಂದ್ಕೊಡಕ್ಕಿಲ್ಲ ಕತೆ. ಸೊ ಇಲ್ಲೇ ಸೊಪ್ಪು ಗಿಪ್ಪು ತರಕಾರಿ ಏನೇನು ಬೇಕೋ ತಿನ್ಕೊಂಡಿರ್ಲಿ. ಅಲ್ಲ ಏನು ಗೋಬಿ ಪಾನಿಪುರಿ ಬರ ಬಂದಿದ್ದದ ಇವಳಿಗೆ? ಮಲೆ ಸುಮ್ಮನೆ ಹಂಗೆಲ್ಲ ಆಡ್ಬೇಡ್ದು. ಅಲ್ಲ ಪಾರ್ವತಿ ನಿನ್ನಂಗೆ ಆಡ್ತಿದ್ಲ ಹೇಳು, ಪಾರ್ವತಿ ತಿಂತಿಲ್ವಾ ಅವಳು ನಿನ್ನಂಗೆ ಆಡ್ತಿದ್ಲ? ಏನು ಯಾವಾಗ ನೋಡಿದ್ರು ಅದು ಇದು ಅದು ಇದು ಆಚೆ ತಿನ್ಬೇಕು ಉಣ್ಬೇಕು ಅಂತ ಹೇಳ್ತಿದ್ಯಲ್ಲ, ಬೈದ್ಬಿಡ್ತೀನಿ ಹಂಗಯ್ಯ. ಸುಮ್ಮನೆ ಚೆನ್ನಾಗಿ ಅಚ್ಚುಕಟ್ಟಾಗಿ ಮನೇಲಿ ಮಾಡೋದು ಉಣ್ಕೊಂಡು ತಿನ್ಕೊಂಡು ಇರೋದನ್ನ ಕಲಿ ನೀನು, ಆಮೇಲೆ ತಿನ್ನುವಂತೆ. ಈಗ ಐಕ್ಳುಗೆ ಹೊಟ್ಟೆ ನೋವು ಬಂದ್ಬಿಟ್ರೆ ಏನು ಮಾಡೋದು? ಆಮೇಲೆ ಅಳುತ್ತವೆ, ಜನ ಗಿರ ಚಳಿ ಬಂದ್ಬಿಟ್ರೆ. ಏ ಆಮೇಲೆ ಹಂಗೆ ಮಾಡಿ ಐಕ್ಳುಗೆ.
ಇಲ್ಲ ಕತ್ಬೋದು ಪಾಪಗಳಿಗೆ ದರ ತರಿ ಬಂದ್ಬಿಡ್ತದೆ ಅಲ್ವಾ. ತದಿ ಅಮ್ಮ ಬೇಡ ಬುದಮ್ಮ, ಇದನ್ನೇ ತಿನ್ಕೊಂಡು ಉಣ್ಕೊಂಡು ಇರ್ತೀನಿ, ಏನು ಬೇಡ ಕತೆ. ಅದು ಅಮ್ಮ ಅದನ್ನೇ ತುಪ್ಪ ತಿನ್ನು ತುಪ್ಪ ತಿನ್ನು ದಿನ ಹಾಲು ಕುದಿ. ಆಮೇಲೆ ಬೀತತ್ತು ಅನ್ನ ಗೊದ್ದು ಮಾಡ್ಬಿಡೋದು, ಗೊದ್ದೆಲ್ಲ ಉರ್ದು ಬಿಡೋದು, ಬೀತತ್ತ ತುರ್ದ್ಬಿಟ್ಟು ಅನ್ನ ಉನು ತುಪ್ಪ ಹಾಕಂದ ಅನ್ನ ಉನು, ತುಪ್ಪ ಹಾಕಂದ ಅನ್ನ ಉನು ಅಂತ ಹಿಂಸೆ ಕೊತ್ತಳೆ ಯಾಕೆ ಹೌದಮ್ಮ? ಏ ಹೋಗಪ್ಪ, ದಿನ ಅದನ್ನ ತಿಂದು ತಿಂದು ನನಗಂತೂ ಬೇಜಾರಾಗ್ಬಿಡ್ತದೆ. ಆಮೇಲೆ ಇದು ತಿನ್ಬೇಕಂತೆ ಮೆಂತದಿತ್ತ ಮೆಂತಿತ್ತ ತಿನ್ನು, ಮೆಂತಿತ್ತ ತಿನ್ನು, ತಂದೆಗಂತ ತಿನ್ನು ತಿನ್ನು. ಅದನ್ನೋದೇನು ಕೈ ಕೈ ಇರ್ತದೆ, ಒಂಚೂರು ಉಪ್ಪು ಇಲ್ಲ ತಪ್ಪ ಇಲ್ಲ, ಅದನ್ನು ತುಪ್ಪ ಹಾಕ ತಿನ್ಬೇಕಂತೆ. ಏನ್ ತಿಂದು ತುಪ್ಪ ಹಾಕೊಂಡ್ ತಿನ್ನು, ಏನ್ ತಿಂದು ತುಪ್ಪ ಹಾಕೊಂಡ್ ತಿನ್ನು. ಅನ್ನ ಉಣ್ಣೋದ್ಕಿಂತ ತಿರಿಕೊಳಕ್ಕೂ ಬುದಕಿಲ್ಲ, ಕಣ್ಣಾಗ್ತಾಗೋಯ್ತದೆ ಗೋದೆ ನೋಡ್ಕೊಂಡು ಗೋದೆ ನೋಡ್ಕೊಂಡು ಅಂತವ. ಚೆನ್ನಾಗೆ ಚಾಡಿ ಹೇಳ್ತಿದ್ದಿ ಕಣಮ್ಮಿ, ನಿನ್ ಗಂಡ ಬಂದ್ರೆ ನೋಡ್ಲೆ ಕೂಡ ನೋಡು, ನಿನ್ ಹೆಡ್ತಿ ಕಲ್ತಿರದ ಮಾಡಕ್ ಕೆಲ್ಸ ಇಲ್ವಲ್ಲ. ಅದಕ್ಕೆ ನಾನು ಹೊಲ್ಕೋಗಿ ಹೊಲ್ಕೋಗೋದು ಬಿಟ್ಟು ಮನೆಯಿಂದನೇ ಮನೆ ಬಿಟ್ಬಿಟ್ಟು ಬಂದೀನಿ ಇಲ್ಲಿಗೆ. ಇಲ್ಲೇ ಇವಳು ಜೀತ ಮಾಡ್ಕೊಂಡು ಇವಳಿಗೆ ಕಾಟವಂತೆ ಕಾಟ. ನೀನು ಹೇಳ್ತೀರೋ ಸರಿಯಾದವಳಕಂತಕೋ, ಸರಿಯಾದವಳೆ ನೀನುವೆ. ಲೋ ಕೂಡ ನಿನ್ ಫೋನ್ ಅದಲ್ಲ ಈಸ್ಕ ಓದಿಯೋ ಇಲ್ಲ ತೂದ್ ಬಿಸಾಕನೋ ಎಡಿಗ. ನೀನು ಏನಾರು ಹಂಗೆ ಆಡ್ತೇನೆ ನಾನು ಇತ್ಲಿಗೆ ತಗೋ ಬಿಸಾಕ್ಬಿಡ್ತೀನಿ. ಮರುವಾದಿಂದ ಫೋನ್ ಇಸ್ಕೊಂಡು ಹೋಗೋದ್ ಕಲಿ ನೀನು. ಸಂಜೆ ಗಂಟೆ ಏನಾರು ನೋಡ್ತಾ ಕೂತ್ಕೊಳ್ಳೋದು ಆ ಫೋನಲ್ಲಿ. ಏ ಇಲ್ಲ ಪಿಕ್ಚರ್ ನೋಡೋದು, ಗೊಂಬೆ ನೋಡೋದು, ಅದು ನೋಡೋದು, ಇದು ನೋಡೋದು, ಆಳುಮುಳು ಹಾಕ ನೋಡ್ತಾ ಕೂತ್ಕೊತಾಳೆ. ನಿನಗೇನು ಗೊತ್ತಾಕಿಲ್ವಾ? ಮೊದಲು ಅದು ಇಸ್ಕೋ ಈಗ ನೀನು.
ಏ ಸರಿ ಕಣ್ ಬಿಡಮ್ಮ, ಅಟ್ಟಿಲೇ ಇಲ್ಲಿ ರೂಮಲ್ಲೇ ಇರ್ತಾಳಲ್ಲ, ಅದಕ್ಕೆ ಬೇಜಾರಾಯ್ತದೆ ಅಂದ್ಬಿಟ್ಟು ಕೊಟ್ಬಿಟ್ಟೋದೆ. ಸರಿ ಬಿಡು, ಇಸ್ಕೊ ಹೋಯ್ತೀನಿ.
ಲೋ ಗಂಧ ಬ್ಯಾದ ಕಲಕಂದ ನಿಂದ ಅಮ್ಮ ಯಾಕನ್ಗಂದ ಇಲ್ಲೇ ಮಗ್ಗು ತಗೋ ಬೇಜಾರಾಯ್ತದೆ. ಕುಳ್ಳಮ್ಮ ಮಧ್ಯೆ ಮನೆಗೆ ಹೋಗಕ್ಕೂ ಬುದಕಿಲ್ಲ, ಅಲ್ಲಿಗೆ ಹೋಗ್ಬಾರ್ದು, ಇಲ್ಲೇ ರೂಮಲ್ಲೇ ಇರ್ಬೇಕು ಅಂತ ಒಂದಿನ ಮನಿಕೋ ಮನಿಕೋ ಅಂತ ಬೋಯ್ತದೆ, ನಿದ್ದೆ ಬದಕಿಲ್ಲ, ಇಲ್ಲೇ ಮಗ್ಗು ತಗೋ. ಹ್ಞೂ ಮಡ್ಗುಟಾಯ್ತಾವ ನಿನಗೆ, ಮಡ್ಗುಟಾಯ್ತವ. ಹನ್ನೆರಡು ಗಂಟೆ ಗಂಟೆ ಕಣ್ಣ ಮಿಣಿ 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 ಅಂತ ಬುಡ್ಸ್ಕೋ ಕೂತ್ಕೋ, ಮಧ್ಯಾಹ್ನದಲ್ಲವೇ ಮನಿಕ ಬೇಡ, ಆ ಫೋನ್ ನೋಡ್ಕೊ ಕೂತ್ಕೋ ನೀನು. ತಂದೆಗಂತ ಪುದಮ್ಮ ಬರೀ ತಂದೆಗಂತ ಬೊಯ್ಯದೆ ನೀನು. ಪಾದತಿ ಬಾಂತಿ ಆಗಿದಾಗ ಅವಳು ಫೋನ್ ನೋಡ್ತಿದ್ಲು ತಾನೇ ಎತ್ತಾಗಿ. ಅವಳೆ ನಿನ್ನಂಗ ಆಡ್ತಿತ್ತಿರಕಂತಕೋ, ಮಾಡ್ಕೊಟ್ರದನ್ನೆಲ್ಲ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರೋಳು, ನಿನ್ನಂಗೆ ಹೊಟ್ಟೆ ಉರ್ಸಾಳ ಅವಳು. ಅಚ್ಚುಕಟ್ಟಾಗಿ ನಾನು ಹೆಣ್ಣು ಮಾಡ್ಕೊಟ್ಟಿರೋದನ್ನೆಲ್ಲ ತಿನ್ನೋದು, ನಿನ್ನಂಗೆ ಹೊಟ್ಟೆ ಉರ್ತಿತ್ತಿಲ್ಲ. ಅದು ಬೇಡ ಇದು ಬೇಡ ಅನ್ಕೊಂಡು ಮನಿ ಕಳ ಟೈಮ್ ಮನಿ ಕಳವಳು, ಉಣ್ಣೋ ಟೈಮ್ ಉಣ್ಣೋಳು, ಟಿವಿ ನೋಡೋ ಟೈಮ್ ಟಿವಿ ನೋಡೋಳು. ನಿನ್ನಂಗೆ ಇಪ್ಪತ್ನಾಲ್ಕು ಗಂಟೆನೂ ಬರೀ ಟಿವಿ ನೋಡ್ಕೊ ಕೂತ್ಕೊಂಡಾರ. ಕಿವುದಮ್ಮ ಅದಕ್ಕೆ ತಂದೆಗಂತ ನನಗೆ ಯಾವಾಗ ಬೈಯೋದು ನೀನು ಕಿವುದಮ್ಮ? ಮೊದ್ಲು ನೀನು ತದಿಯಾಗಿದ್ದೆ, ಈಗ ಬತ್ತ ಬತ್ತ ತದಿನೇ ಇಲ್ಲ ಕಣಮ್ಮ ನೀನು. ಓ ಬತ್ತ ಬತ್ತ ಹಾಳಾಗ್ಬಿಟ್ನಾ? ಅಯ್ಯೋ ಸಿಕ್ಕಿರಕ್ಕಂತಕವ, ಹಾಳಾಗ್ಲಿ ಉಣ್ಕೋ ಜಲ್ದಿ.
ಕೊಡಮ್ಮ ಇಲ್ಲಿ ನಾನು ಐಕ್ಲ.
ಅಯ್ಯೋ ಮನ್ಗವ್ರೆ ತಾಳು, ಬಾ ಕೂತ್ಕೋ ಬಾ, ಬಟ್ಕಿಕ ಬರೋಣ.
ಏ ಬೇಡ, ಅವ್ವ ಅಲ್ಲೇ ಮಾಡಿದ್ಲು, ಉಣ್ಕೊ ಬಂದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.